ಯಾವುದೇ ಥರದ ಒಂದು ಸರ್ವರ್ ಪ್ರಾಬ್ಲಮ್ ಫೇಸ್ ಮಾಡೋ ಥರ ಇರೋದಿಲ್ಲ. ಅದೇ ರೀತಿ ಯಾವುದೇ ಥರದ ಒಂದು ಇಶ್ಯೂಗಳಿರೋದಿಲ್ಲ. ಯಾವುದೇ ಥರದ ಒಂದು ಸೈಬರ್ಗಳಲ್ಲಿ ಗಂಟೆಗಟ್ಟಲೆ ಕೂತ್ಕೊಂಡು ಕಾಯೋ ಅವಶ್ಯಕತೆಯೇ ಇಲ್ಲ. ನಾನು ಈ ಒಂದು ಹೇಳುವ ಒಂದು ಐಡಿಯಾ ನೀವು ಜಸ್ಟ್ ಪ್ರಯೋಗ ಮಾಡಿ, ಉಪಯೋಗ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಿನ್ನೆ ಒಂದು ರೇಷನ್ ಕಾರ್ಡ್ ಹೊಸದಾಗಿ ಅಪ್ಲಿಕೇಶನ್ ಹಾಕಿಸ್ಕೊಳ್ಳೋದಕ್ಕೆ 2 ಗಂಟೆಗಳ ಕಾಲಾವಕಾಶವನ್ನು ಕೊಟ್ಟಿದ್ರು. ಬಟ್ ಯಾರಿಗೂ ಸಹ ಗೊತ್ತಿರಲಿಲ್ಲ. ಎಷ್ಟೋ ಜನಕ್ಕೆ ಹೊಸದಾಗಿ ರೇಷನ್ ಕಾರ್ಡ್ ಅರ್ಜಿ ನಿನ್ನೆ ಬಿಡ್ತಾರೆ ಅಂತ ಯಾರಿಗೂ ಸಹ ಗೊತ್ತಿರಲಿಲ್ಲ. 2 ಗಂಟೆ ಬಿಟ್ಟಿದ್ರು, ಒಂದು 12ರಿಂದ 1 ಗಂಟೆ ತನಕ, ಅದೇ ರೀತಿ ನೆಕ್ಸ್ಟು 3ರಿಂದ 4 ಗಂಟೆ ತನಕ ರೇಷನ್ ಕಾರ್ಡ್ ಹೊಸದಾಗಿ ಯಾರೆಲ್ಲ ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕು ಅಂಥವ್ರಿಗೆಲ್ಲ ಒಂದು ಭರ್ಜರಿ ಅವಕಾಶವನ್ನು ಕೊಟ್ಟಿದ್ರು. ಆದರೆ ಏನು ಇದರಲ್ಲಿ ಒಂದು ವಿಶೇಷ ಅಂದರೆ ನೋಟಿಸ್ ಯಾವುದೇ ಕಾರಣಕ್ಕೂ ಕೊಟ್ಟಿರಲಿಲ್ಲ, ಇಮ್ಮಿಡಿಯೇಟ್ಲಿ ಬಿಟ್ಟಿದ್ರು, ಸರ್ವರ್ ಇತ್ತು. ಆದರೆ ಇದೊಂದು ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ನೋಟಿಸ್ ಯಾರಿಗೂ ಕೊಟ್ಟಿರಲಿಲ್ಲ, ಸರ್ವರ್ ಇತ್ತು. ಒಂದು ಯಾರ್ಯಾರೋ ಸುಮಾರು ಜನ ಒಂದು ಕೆಲಸಗಳನ್ನು ಮುಗಿಸಿದ್ದಾರೆ, ಅಂದರೆ ಹೊಸ ಅರ್ಜಿಗಳನ್ನು ಅಪ್ಡೇಟನ್ನು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಹೊಸದಾಗಿ ರೇಷನ್ ಕಾರ್ಡ್ ಯಾರೆಲ್ಲ ಒಂದು ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕಿತ್ತು ಅಂಥವ್ರಿಗೆಲ್ಲ ಒಂದು ಭರ್ಜರಿ ಅವಕಾಶವನ್ನು ನಿನ್ನೆ ಒಂದು 2 ಗಂಟೆಗಳ ಕಾಲ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ರು ಅಂತಲೇ ಹೇಳ್ಬೋದು. ಸದ್ರೆ ಪ್ರತಿಯೊಬ್ಬರಿಗೂ ರೇಷನ್ ಕಾರ್ಡ್ ಹೊಸದಾಗಿ ಮಾಡಿಸೋದಕ್ಕೆ ಸಿಕ್ಕಾಪಟ್ಟೆ ಜನ ವೇಟಿಂಗಲ್ಲಿ ಇದ್ದೀರಾ. ನನಗನ್ಸೋ ಮಟ್ಟಿಗೆ ಹೆವಿ ಜನ ಹೊಸದಾಗಿ ಅಪ್ಲೈ ಮಾಡೋದಕ್ಕೆ ಕಾಯ್ತಾ ಇದ್ದೀರಾ. ಫಾರ್ ಎಕ್ಸಾಂಪಲ್, ನಮ್ಮ ಆಫೀಸ್ಗೆ ಸುಮಾರು ಜನ ಹೊಸದಾಗಿ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನನ್ನು ಹಾಕಿಸ್ಕೊಳ್ಬೇಕು, ಸಬ್ಮಿಟ್ ಮಾಡಬೇಕು ಅಂತ ಸಿಕ್ಕಾಪಟ್ಟೆ ಜನ ಬರ್ತಾರೆ. ಆದರೆ ಮೇಯ್ನಾಗಿ ಹಳೆ ರೇಷನ್ ಕಾರ್ಡಲ್ಲಿ ಇರ್ತಾರೆ, ಒಬ್ರು ಇರ್ತಾರೆ, ಗಂಡ ಹೆಂಡತಿ ಹೊಸ್ದಾಗಿ ಮದುವೆ ಆಗಿದ್ದರೆ ತವ್ರ ಮನೆ ರೇಷನ್ ಕಾರ್ಡಲ್ಲಿ ಹೆಂಡ್ತಿ ಇದ್ದರೆ ಗಂಡನ ಮನೆ ಅವ್ರ ರೇಷನ್ ಕಾರ್ಡಲ್ಲಿ ಗಂಡ ಇರ್ತಾರೆ. ಬಟ್ ಇವೆಲ್ಲ ಒಂದು ಸಮಸ್ಯೆಗಳಿಂದ ಹೊಸ ಅರ್ಜಿಗಳು ಮತ್ತೆ ಏನಾದರೂ ಡಿಲೀಟ್ ಅಂದರೆ ತಿದ್ದುಪಡಿ ಏನಾದರೂ ಬಿಟ್ಟರೆ ಇಮ್ಮಿಡಿಯೇಟ್ಲಿ ಹೊಸ ಅರ್ಜಿಗಳು ಮತ್ತೆ ಜಾಸ್ತಿ ಆಗುವಂಥ ಒಂದು ಅವಕಾಶಗಳು ಇರ್ತವೆ. ಹೊಸದಾಗಿ ಅಪ್ಲಿಕೇಶನ್ ಹಾಕಿಸ್ಕೊಳ್ಳೋದಕ್ಕಿಂತ ಮುಂಚೆ ಇಮ್ಮಿಡಿಯೇಟ್ಲಿ ಹಳೆ ರೇಷನ್ ಕಾರ್ಡಲ್ಲಿದ್ದರೆ ನಿಮಗಿನ್ನೂ ರೇಷನ್ ಕೊಡ್ತಿದ್ರೆ, ಅಕ್ಕಿ ಕೊಡ್ತಿದ್ರೆ ಇಮ್ಮಿಡಿಯೇಟ್ಲಿ ಆ ಕಾರ್ಡಿಂದ ಒಂದು ಡಿಲೀಟನ್ನು ಮಾಡಿಸ್ಕೊಳ್ಳಿ, ಅಂದರೆ ಮುಕ್ತಿ ಪಡ್ಕೊಳ್ಳಿ ಡಿಲೀಟ್ ಆಗಿ, ಆಮೇಲೆ ಹೊಸದಾಗಿ ಅಪ್ಲಿಕೇಶನ್ ಹಾಕಿಸ್ಕೊಳ್ಳೋರಂತೆ. ಅದೇ ರೀತಿ ಈ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಒಳ್ಳೆಯ ಐಡಿಯಾವನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಈ ಐಡಿಯಾದಿಂದ ನೀವು ಹೊಸದಾಗಿ ರೇಷನ್ ಕಾರ್ಡ್ ಅಪ್ಲಿಕೇಶನನ್ನು ಆರಾಮಾಗಿ ಹಾಕಿಸ್ಕೊಳ್ಬೋದು. ಯಾವುದೇ ಥರದ ಒಂದು ಸರ್ವರ್ ಪ್ರಾಬ್ಲಮ್ ಫೇಸ್ ಮಾಡೋ ಥರ ಇರೋದಿಲ್ಲ. ಅದೇ ರೀತಿ ಯಾವುದೇ ಥರದ ಒಂದು ಇಶ್ಯೂಗಳಿರೋದಿಲ್ಲ. ಯಾವುದೇ ಥರದ ಒಂದು ಸೈಬರ್ಗಳಲ್ಲಿ ಗಂಟೆಗಟ್ಟಲೆ ಕೂತ್ಕೊಂಡು ಕಾಯೋ ಅವಶ್ಯಕತೆಯೇ ಇಲ್ಲ. ನಾನು ಈ ಒಂದು ಹೇಳುವ ಒಂದು ಐಡಿಯಾ ನೀವು ಜಸ್ಟ್ ಪ್ರಯೋಗ ಮಾಡಿ, ಉಪಯೋಗ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಏಕೆಂದರೆ ನನಗಿರುವಂಥ ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಬಟ್ ಆದರೆ ದಯವಿಟ್ಟು ಏನಾದರೂ ನಿಮಗೆ ಡೌಟ್ಸ್ಗಳಿದ್ದರೆ ಇಮಿಡಿಯೇಟ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಮಾಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಫುಲ್ಲು ಡೀಟೇಲ್ ಆಗಿ ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಇದ್ರ ಬಗ್ಗೆ ಒಂದು ಐಡಿಯಾದ ಬಗ್ಗೆ ನಾನು ನಿಮಗೆ ಫುಲ್ಲು ಡೀಟೇಲ್ ಆಗಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ಕೂಡಲೇ ಲೈಕ್ ಮಾಡಿ ಸ್ನೇಹಿತರೆ.
ಅದೇ ರೀತಿ ಏನಾದರೂ ನಿಮಗೆ ಕೂಡಲೇ ಡೌಟ್ಸ್ ಬಂದರೆ ಇಮಿಡಿಯೇಟ್ಲಿ ಕಮೆಂಟ್ ಮಾಡಿ. 24 ಅವರ್ಸ್ ಒಳಗಡೆ ನಾನು ನಿಮಗೆ ಕಮೆಂಟ್ಗೆ ರಿಪ್ಲೈ ಅಂತೂ ಗ್ಯಾರಂಟಿ ಕೊಟ್ಟೆ ಕೊಡ್ತೀನಿ. ಸ್ನೇಹಿತರೆ, ಮೊದಲನೇದಾಗಿ ನೀವು ಹೊಸದಾಗಿ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕು. ಅಪ್ಲಿಕೇಶನ್ಗೆ ಎಲ್ಲ ಡಾಕ್ಯುಮೆಂಟ್ಸ್ಗಳು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀರಾ ಅಂತ ನಿಮಗೆ ಅನಿಸಿದ್ರೆ, ಎಲ್ಲ ಡಾಕ್ಯುಮೆಂಟ್ಸ್ ಪ್ರಿಪ್ರೇಷನ್ ಮಾಡ್ಕೊಂಡಿದ್ರೆ ನೀವು ಇಮಿಡಿಯೇಟ್ಲಿ ನಿಮ್ಮ ಹತ್ರದಲ್ಲಿರುವಂಥ ಒಂದು ಸೈಬರ್ ಸೆಂಟರ್ಗೆ ವಿಸಿಟ್ ಮಾಡಿ, ಈ ಕೂಡಲೇ ವಿಸಿಟ್ ಮಾಡಿ. ಅರ್ಥ ಆಯ್ತಾ? ಯಾಕೆ ಅಂದರೆ ವಾರಕ್ಕೆ ಒಂದು ಬಾರಿ ಆದರೂ ರೇಷನ್ ಕಾರ್ಡ್ ಒಂದು ಗಂಟೆ ಆದರೂ ಬಿಡ್ತಾರೆ. ಬಟ್ ಆ ಒಂದು ವಾರಕ್ಕೆ ಒಂದ್ಸರಿ ಬಿಡ್ತಾರಲ್ಲ, ಹಾಗೆ ಏನಾಗುತ್ತೆ ಅಂದರೆ ಆಗ ಯಾರಿಗೂ ಸಹ ರೇಷನ್ ಕಾರ್ಡ್ ಬಿಟ್ಟಿದ್ದಾರೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಸೈಬರ್ ಅವ್ರಿಗೆ ಬಿಟ್ಟರೆ ಅವರು ಅವಾಗ ಅವಾಗ ಚೆಕ್ ಮಾಡ್ತಾ ಇರ್ತಾರೆ, ಗ್ರೂಪ್ಗಳಿರ್ತವೆ. ಆ ಗ್ರೂಪಿಂದ ನೋಡಿಕೊಂಡು ಅವ್ರು ಏನು ಮಾಡ್ತಾರೆ, ಇಮಿಡಿಯೇಟ್ಲಿ ಆ ರೇಷನ್ ಕಾರ್ಡು ಹೊಸ್ದಾಗಿ ಏನಾದರೂ ಬಿಟ್ಟಿದ್ರೆ ಒಂದು ನೋಟಿಸನ್ನು ಕೊಡ್ತಾರೆ. ಅದರಿಂದ ಪಟ್ ಅಂತ ಆ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನನ್ನು ಹಾಕಿಸ್ಕೊಳ್ತಾರೆ. ಬಟ್ ನೀವೇನು ಮಾಡ್ತೀರಾ ಅಂದರೆ ಆ ಸೈಬರನ್ನು ಕಾಂಟ್ಯಾಕ್ಟ್ ಮಾಡಿಕೊಂಡ್ರೆ ಇಮಿಡಿಯೇಟ್ಲಿ ರೇಷನ್ ಕಾರ್ಡ್ ಹೊಸದಾಗಿ ಅಪ್ಲಿಕೇಶನ್ ಏನಾದರೂ ಬಿಟ್ಟರೆ ಇಮಿಡಿಯೇಟ್ಲಿ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ನೀವು ಕೊಟ್ಟಿರುವಂಥ ಒಂದು ಡಾಕ್ಯುಮೆಂಟ್ಸ್ಗಳನ್ನ ಅವರು ಒಂದು ಅಪ್ಡೇಟ್ ಮಾಡಿ ಒಂದು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಹಾಕಿ ನಿಮಗೆ ತಲುಪಿಸ್ತಾರೆ. OTP ಮೂಲಕನೇ ಆರಾಮಾಗಿ ಒಂದು ಹೊಸದಾಗಿ ಅರ್ಜಿಯನ್ನು ಹಾಕಿಸ್ಕೊಳ್ಬೋದು. ಇಮಿಡಿಯೇಟ್ ಇಷ್ಟೇ, ನೀವು ಸಿಂಪಲ್ ಆಗಿ ಸೈಬರಿಗೆ ವಿಸಿಟ್ ಮಾಡಿ. ಏನು ಮಾಡ್ತೀರಾ ಅಂದ್ರೆ ಡಾಕ್ಯುಮೆಂಟ್ಸ್ ಜೆರಾಕ್ಸ್ಗಳನ್ನೆಲ್ಲ ಕೊಡ್ರಿ. ಎಲ್ಲ ಏನೇನು ಡಾಕ್ಯುಮೆಂಟ್ಸ್ ಅಂದರೆ ಕ್ಯಾಸ್ಟು, ಇನ್ಕಮು, ಆಧಾರ್ ಕಾರ್ಡು ರನ್ನಿಂಗಲ್ಲಿ ಇರಬೇಕಾಗುತ್ತೆ. ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಆಗಿರಬೇಕು. ಮಕ್ಕಳದ್ದು ಏನಾದರೂ ಹೆಸರು ಸೇರ್ಪಡೆ ಮಾಡಿಸ್ಕೊಳ್ಬೇಕು ಹೊಸ ರೇಷನ್ ಕಾರ್ಡಲ್ಲಿ ಅಂದರೆ ಬರ್ತ್ ಸರ್ಟಿಫಿಕೇಟ್ ಇರಬೇಕು 6 ವರ್ಷದ ಒಳಗಿನ ಮಕ್ಕಳಾಗಿದ್ದರೆ. ಅದೇ ರೀತಿ ಮಕ್ಕಳದ್ದು ಆಧಾರ್ ಕಾರ್ಡ್ ಇರಬೇಕು, ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರ್ ಕಂಪಲ್ಸರಿಯಾಗಿ ಇರಲೇಬೇಕಾಗುತ್ತೆ. ಇಷ್ಟು ಒಂದು ಸೆಟ್ ಜೆರಾಕ್ಸನ್ನು ನೀವು ಸೈಬರ್ ಸೆಂಟ್ರಿಗೆ ವಿಸಿಟ್ ಮಾಡಿ ಕೊಟ್ಟರೆ ಅವ್ರೇನು ಮಾಡ್ತಾರೆ, ಇಮ್ಮಿಡಿಯೇಟ್ಲಿ ನಿಮಗೆ ಒಂದು ರೇಷನ್ ಕಾರ್ಡ್ ಹೊಸದಾಗಿ ಬಿಟ್ಟಿದ ತಕ್ಷಣ ಇಮ್ಮಿಡಿಯೇಟ್ಲಿ ಕಾಂಟ್ಯಾಕ್ಟ್ ಮಾಡ್ತಾರೆ. ಕಾಂಟ್ಯಾಕ್ಟ್ ಮಾಡಿದ ನಂತರ ನಿಮ್ಗೆ ಏನು ಮಾಡ್ತಾರೆ ಅಂದರೆ ಒಂದು OTP ಮೂಲಕ ಒಂದು ರೇಷನ್ ಕಾರ್ಡ್ ಅರ್ಜಿಯನ್ನು ಸಬ್ಮಿಟ್ ಮಾಡಿಕೊಡ್ತಾರೆ. ಅರ್ಥ ಆಯ್ತಾ? ಇದು ಒಂದು ಈಸಿ ಪ್ರೊಸೆಸ್ ಅಂತಲೇ ಹೇಳ್ಬೋದು. OTP ನಮಗೆ ರಿಸ್ಕ್ ಆಗುತ್ತೆ, ಸೈಬರ್ ಅವ್ರಿಗೆ ರಿಸ್ಕ್ ಆಗುತ್ತೆ. ಬಟ್ OTP ಒಂದು ನಿಮಗೆ BPL ಕಾರ್ಡ್ಗೆ OTP ಮೂಲಕ ಮಾಡಬೇಕು ಅಂದರೆ 3 ಸರಿ ಬಯೋಮೆಟ್ರಿಕ್ ಫೇಲ್ ಮಾಡಿದ ಮೇಲೇ ನೆಕ್ಸ್ಟು OTP ಕೇಳಿ ಸೆಂಡ್ ಮಾಡಿದ ತಕ್ಷಣ OTP ತೊಗೊಳುತ್ತೆ ಅಂತಲೇ ಹೇಳ್ಬೋದು. ಬಟ್ OTP ಮೂಲಕನೇ ಪ್ರತಿಯೊಂದು ಅಪ್ಲಿಕೇಶನನ್ನು ಸಬ್ಮಿಟನ್ನು ಮಾಡಬಹುದು. ದಯವಿಟ್ಟು ಯಾರೆಲ್ಲ ಒಂದು ಈ ಐಡಿಯಾ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಒಂದು ಲೈಕ್ ಮಾಡಿ. ಅದೇ ರೀತಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟು ನೀವು ಮಾಡಿದ್ರೆ ಇಮ್ಮಿಡಿಯೇಟ್ಲಿ ನಿಮಗೆ ರೇಷನ್ ಕಾರ್ಡು ಕೂಡಲೇ ಅರ್ಜಿಯನ್ನು ಹಾಕಿ ಸೈಬರ್ ಕಡೆಯಿಂದ ಒಂದು ಅಕ್ಲೈಟ್ಮೆಂಟನ್ನು ಕೊಡ್ತಾರೆ. ಅದನ್ನು ದಯವಿಟ್ಟು ಅವರು ಫುಡ್ ಆಫೀಸಲ್ಲಿ ಯಾವ ಟೈಮಲ್ಲಿ ಕೇಳ್ತಾರೋ ಆ ಟೈಮ್ಗೆ ತೊಗೊಂಡೋಗ್ಬಿಟ್ಟು ಕರೆಕ್ಟ್ ಟೈಮಿಗೆ ಒಂದು ಡಾಕ್ಯುಮೆಂಟ್ ಜೆರಾಕ್ಸ್ಗಳನ್ನ ನೀವು ವಿಸಿಟ್ ಮಾಡಿದ್ರೆ ಇಮ್ಮಿಡಿಯೇಟ್ಲಿ ನಿಮಗೆ ಯಾವ ಟೈಮಲ್ಲಿ ಅಪ್ರೂವಲ್ ಮಾಡಬೇಕು ರೇಷನ್ ಕಾರ್ಡ್ ಆ ಟೈಮಲ್ಲಿ ಅಪ್ರೂವಲ್ ಆಗಿ ನಿಮಗೆ ರೇಷನ್ ಕಾರ್ಡ್ ಇಮ್ಮಿಡಿಯೇಟ್ಲಿ ಬರುತ್ತೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಈ ಐಡಿಯಾ ಸಿಕ್ಕಾಪಟ್ಟೆ, ಬಟ್ ನನಗೆ ಅನ್ನಿಸ್ತು, ನಾನು ಸುಮಾರು ಕಸ್ಟಮರ್ದೆಲ್ಲ ಇದೇ ರೀತಿ ಅಪ್ಲಿಕೇಶನ್ಗಳನ್ನ ಹಾಕೋದು. ದಯವಿಟ್ಟು ನೀವು ಸಹ ಇದೇ ಪ್ರೊಸೆಸರ್ನ ಫಾಲೋ ಮಾಡಿ. ಸೈಬರ್ ಅವ್ರು ಏನಾದರೂ ನೀವು ಈ ವಿಡಿಯೋ ನೋಡ್ತಿದ್ರೆ ಕಸ್ಟಮರ್ಗೆ ಅನುಕೂಲ ಆಗುವಂಥ ಒಂದು ನಿಟ್ಟಿನಲ್ಲಿ ಒಂಥರ ಯೋಚನೆ ಮಾಡಿ ಅವ್ರಿಗೆ ಅನುಕೂಲ ಆಗುವಂಥ ಒಂದು ಅಪ್ಲಿಕೇಶನ್ಗಳನ್ನ ನೀವು ಹಾಕಿ ಕೊಡಬಹುದು. ಅರ್ಥ ಆಯ್ತಾ? ನೀವು ಏನಾದರೂ ಸೈಬರಲ್ಲಿ ನಿಮಗೂ ಲಿಂಕು ಇನ್ನು ಏನಾದರೂ ಅದ್ರ ಬಗ್ಗೆ ಲಿಂಕ್ಗಳು ಶೋ ಆಗ್ತಿಲ್ಲ, ಲಿಂಕ್ ಸಿಗ್ತಿಲ್ಲ ಅಂದರೆ ದಯವಿಟ್ಟು ನಂಗೆ ಕಮೆಂಟ್ ಮಾಡಿ, ಲಿಂಕನ್ನು ನಾನು ನಿಮಗೆ ಶೇರ್ ಮಾಡ್ತೀನಿ. ದಯವಿಟ್ಟು ಒಂದು ನೆನಪಿನಲ್ಲಿ ಇಟ್ಕೊಳ್ಳಿ, ಮೊಬೈಲೆಲ್ಲ ಅಪ್ಲಿಕೇಶನ್ ಹಾಕೋಕ್ಕಾಗಲ್ಲ, ಬರೀ ಲ್ಯಾಪ್ಟಾಪ್ ಇದ್ದರೂ ದಯವಿಟ್ಟು ಅಪ್ಲಿಕೇಶನ್ ಅಂತೂ ಹಾಕೋದಕ್ಕೆ ಆಗೋದಿಲ್ಲ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಯಾಕೆ ಅಂದರೆ ಬಯೋಮೆಟ್ರಿಕ್ ಇರಬೇಕಾಗುತ್ತೆ. ಸುಮ್ಮನೆ ಯಾರ್ಯಾರೋ ಬಂದು ರೇಷನ್ ಕಾರ್ಡ್ಗೆ ಅಪ್ಲಿಕೇಶನನ್ನು ಹಾಕೋದಕ್ಕೆ ಪ್ರಯತ್ನ ಪಡಬೇಡಿ. ಅದು 100% ಆಗದೇ ಇರುವಂಥ ಒಂದು ಕೆಲಸ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಬಯೋಮೆಟ್ರಿಕ್ಕು ಸೆಕ್ಯೂಜನ್ ಅಂತೂ ಇರಲೇಬೇಕು. ದಯವಿಟ್ಟು ಇದರ ಪ್ರಯತ್ನ ಪಡ್ಕೊಳ್ಳಿ. ಬಟ್ ಇಲ್ಲ ಅಂದರೆ ಸೈಬರ್ಗೆ ವಿಸಿಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಒಂದು ಸ್ವಲ್ಪ ಏನಾದರೂ ಅರ್ಜಿ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ನಿಮಗೆ ಒಂದು ಪ್ರಾಬ್ಲಮ್ ಆಗುತ್ತೆ. ರೇಷನ್ ಕಾರ್ಡ್ ಬೇರೆ ಅಪ್ರೂವಲ್ ಆಗೋದು ಯಾವಾಗ ಆಗುತ್ತೋ ಗೊತ್ತಿಲ್ಲ. ದಯವಿಟ್ಟು ಮಿಸ್ಟೇಕುಗಳನ್ನ ಮಾಡೋದಕ್ಕೆ ಹೋಗಬೇಡಿ. ಅಡ್ರೆಸ್ಸು ಸ್ವಲ್ಪ ಮಿಸ್ ಮ್ಯಾಚ್ ಆದರೆ ಅಪ್ಲಿಕೇಶನ್ ಸುಮ್ಮನೆ ವೇಸ್ಟ್ ಆಗುತ್ತೆ, ರಿಜೆಕ್ಟ್ ಮಾಡ್ತಾರೆ. ದಯವಿಟ್ಟು ಇದನ್ನು ಅರ್ಥ ಮಾಡಿಕೊಂಡು ಅಟ್ಲೀಸ್ಟ್ ಎಕ್ಸ್ಪೀರಿಯನ್ಸ್ ಇರೋರ ಹತ್ರನಾದರೂ ಒಂದು ಅಪ್ಲಿಕೇಶನನ್ನು ಹಾಕಿಸ್ಕೊಳ್ಳಿ. ಇಲ್ಲಾಂದರೆ ಇಮ್ಮಿಡಿಯೇಟ್ಲಿ ಸೈಬರ್ಗೆ ವಿಸಿಟ್ ಮಾಡಿ ನೀವು ಅಪ್ಲಿಕೇಶನನ್ನು ಸಲ್ಲಿಸಿದ್ರೆ ಇಮ್ಮಿಡಿಯೇಟ್ಲಿ ನಿಮಗೆ ಈ ಸಮಸ್ಯೆಗೆ ಪರಿಹಾರ ಅನ್ನೋದು ಸಿಕ್ಕೇ ಸಿಗುತ್ತೆ. ದಯವಿಟ್ಟು ಇಷ್ಟನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ಓಕೆ ಗಾಯ್ಸ್, ಈ ವಿಡಿಯೋದಲ್ಲಿ ಫುಲ್ಲು ಒಂದು ಐಡಿಯಾದ ಬಗ್ಗೆ ಒಂದು ಐಡಿಯಾನ ಇಂಪ್ಲಿಮೆಂಟ್ ಮಾಡಿ ನಿಮಗೆ ತೋರಿಸಿದ್ದೀನಿ ಅಥವಾ ನಿಮ್ಗೆ ಹೇಳಿದ್ದೀನಿ. ದಯವಿಟ್ಟು ಇದೇ ಥರ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಚಾನಲ್ಗೆ ಇನ್ನು ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬಾಯ್ ಬಾಯ್.